ಮೊದಲಿಗೆ ಅರಳಿಕಟ್ಟೆ ಈ ವೇದಿಕೆ ಅನೇಕ ಪ್ರತಿಭೆಗಳಿಗೆ ದಾರಿದೀಪವಾಗಿದೆ. ಮೊದಲಿಗೆ ಅರಳಿಕಟ್ಟೆ ವೇದಿಕೆಯ ತಂಡದವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತು ನಾವಿಷ್ಟು ಆರಾಮಾಗಿ ಸಂತೋಷವಾಗಿ ಕಾಲವನ್ನು ಕಳೀತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ನಮ್ಮ ಭಾರತದ ಯೋಧರು. ಗಡಿಯಲ್ಲಿ ಚಳಿ ಇರಲಿ, ಮಳೆ ಇರಲಿ, ಹಿಮ ಇರಲಿ, ಬೆಟ್ಟ ಬಯಲಿರಲಿ, ನಮಗೋಸ್ಕರ ಎಲ್ಲವನ್ನ ಬಿಟ್ಟು ಮುಡಿಪಿಟ್ಟು ಅವರು ದೇಶವನ್ನು ಕಾಯ್ತಾ ಇದ್ದಾರೆ. ಅಂತಹ ಭಾರತ ಯೋಧನಿಗೆ ನನ್ನ ಈ ಕಾವ್ಯದ ಅರ್ಪಣೆ. ಶೀರ್ಷಿಕೆ ಭಾರತದ ಯೋಧ. ಭಾರತಾಂಬೆಯ ರಕ್ಷಣೆಗೆ ತನ್ನ ಪ್ರಾಣವನ್ನೇ ಮುಡಿಪಿಟ್ಟು, ಭಾರತಾಂಬೆಯ ರಕ್ಷಣೆಗೆ ತನ್ನ ಪ್ರಾಣವನ್ನೇ ಮುಡಿಪಿಟ್ಟು, ಬಿಸಿಲು ಮಳೆ ಗಾಳಿ ಹಿಮ ಬೆಟ್ಟ ಬಯಲು ಕಲ್ಲು ಮುಳ್ಳುಗಳ ಭಯಭೀತಿ ಇಲ್ಲದೆ, ಬಿಸಿಲು ಮಳೆ ಗಾಳಿ ಹಿಮ ಬೆಟ್ಟ ಬಯಲು ಕಲ್ಲು ಮುಳ್ಳುಗಳ ಭಯಭೀತಿ ಇಲ್ಲದೆ ವೀರತನದಲ್ಲಿ ಹೋರಾಡುವ, ನಮ್ಮ ದೇಶವ ಕಾಯುವ ನಿಜವಾದ ವೀರರು ನಮ್ಮ ದೇಶದ ಯೋಧರು, ನಿಜವಾದ ವೀರರು ನಮ್ಮ ದೇಶದ ಯೋಧರು. ತಮ್ಮೆಲ್ಲ ಕನಸುಗಳನ್ನು ಬದಿಗಿಟ್ಟು, ತಮ್ಮೆಲ್ಲ ಕನಸುಗಳನ್ನು ಬದಿಗಿಟ್ಟು, ಹಗಲು ರಾತ್ರಿ ಎನ್ನದೆ, ಹಗಲು ರಾತ್ರಿ ಎನ್ನದೆ, ಹೆದರದೆ ಅಂಜದೆ ಕುಗ್ಗದೆ ಬಗ್ಗದೆ ಜಗ್ಗದೆ, ಎದುರಾಳಿಗಳಲ್ಲಿ ನಡುಕ ಹುಟ್ಟಿಸುತ್ತಾ, ಎದುರಾಳಿಗಳಲ್ಲಿ ನಡುಕ ಹುಟ್ಟಿಸುತ್ತಾ, ತಮ್ಮ ರಕ್ತ ಹರಿದರು ತಮ್ಮ ಪ್ರಾಣ ಚೆಲ್ಲಿಯಾದರು, ತಮ್ಮ ರಕ್ತ ಹರಿದರು ತಮ್ಮ ಪ್ರಾಣ ಚೆಲ್ಲಿಯಾದರು, ನಮ್ಮನ್ನ ಜೋಪಾನ ಮಾಡುತ್ತಾ ಕಾಯುವರು ನಮ್ಮ ಯೋಧರು ಭಾರತಾಂಬೆಯ ವೀರಪುತ್ರರು, ನಮ್ಮ ಯೋಧರು ಭಾರತಾಂಬೆಯ ವೀರಪುತ್ರರು. ಎದುರಾಳಿಗಳು ಎಷ್ಟೇ ಬಲಿಷ್ಠವಿದ್ದರು, ಎದುರಾಳಿಗಳು ಎಷ್ಟೇ ಬಲಿಷ್ಠವಿದ್ದರೂ ಹೆದರದೆ ಮುನ್ನುಗ್ಗುವ, ಸ್ವಾರ್ಥವ ತಿಳಿಯದ ರಾಷ್ಟ್ರ ಪ್ರೇಮವನ್ನೇ ಉಸಿರಾಡುವ ವೀರರು ನಮ್ಮ ಭಾರತದ ಯೋಧರು, ರಾಷ್ಟ್ರ ಪ್ರೇಮವನ್ನೇ ಉಸಿರಾಡುವ ವೀರರು ನಮ್ಮ ಭಾರತದ ಯೋಧರು. ತಂದೆ ತಾಯಿ ಮಡದಿ ಮಕ್ಕಳು, ತಂದೆ ತಾಯಿ ಮಡದಿ ಮಕ್ಕಳು ಸಂಬಂಧಗಳ ಬದಿಗಿಟ್ಟು ಭಾರತಾಂಬೆಯ ರಕ್ಷಣೆಯಲ್ಲಿ ತಮ್ಮನ್ನೇ ಮುಡಿಪಿಟ್ಟು, ಭಾರತಾಂಬೆಯ ರಕ್ಷಣೆಯಲ್ಲಿ ತಮ್ಮನ್ನೇ ಮುಡಿಪಿಟ್ಟು, ಹಸಿವು ನಿದಿರೆ ಇಲ್ಲದಿದ್ದರು ಗಾಯಗಳ ನೋವಿನಲ್ಲಿ, ಬಿಸಿಲಿನ ತಾಪದಲ್ಲಿ, ಕೊರೆವ ಹಿಮದ ತಣ್ಣನೆಯಲ್ಲಿ, ಗಾಯಗಳ ನೋವಿನಲ್ಲಿ, ಬಿಸಿಲಿನ ತಾಪದಲ್ಲಿ, ಕೊರೆವ ಹಿಮದ ತಣ್ಣನೆಯಲ್ಲಿ, ಏನನ್ನೂ ಲೆಕ್ಕಿಸದೆ ಏನನ್ನೂ ಚಿಂತಿಸದೆ ದೇಶ ರಕ್ಷಣೆಯಲ್ಲಿ ಭಾರತಾಂಬೆಯ ಭಾವಬಂಧನದಲ್ಲಿ, ದೇಶ ರಕ್ಷಣೆಯಲ್ಲಿ ಭಾರತಾಂಬೆಯ ಭಾವಬಂಧನದಲ್ಲಿ ದೇಶವ ಕಾಯುವ ಯೋಧರಿಗೆ ನನ್ನ ಕೋಟಿ ಕೋಟಿ ನಮನ, ದೇಶವ ಕಾಯುವ ಯೋಧರಿಗೆ ನನ್ನ ಕೋಟಿ ಕೋಟಿ ನಮನ. ನನ್ನ ಈ ಕಾವ್ಯದ ಅರ್ಪಣ, ನನ್ನ ಈ ಕಾವ್ಯದ ಅರ್ಪಣ. ಭಾರತ ಯೋಧರಿಗೆ ಜಯವಾಗಲಿ, ಯೋಧರ ಕುಟುಂಬಕ್ಕೆ ಒಳಿತಾಗಲಿ, ಭಾರತ ಯೋಧರಿಗೆ ಜಯವಾಗಲಿ, ಯೋಧರ ಕುಟುಂಬಕ್ಕೆ ಒಳಿತಾಗಲಿ. ಜೈ ಭಾರತ್ ಮಾತೆ, ಜೈ ಭಾರತದ ಯೋಧ. ಧನ್ಯವಾದಗಳು.